ಇದು ನೋಡ್ರಪ್ಪ, ಇದು ನಮ್ಮೂರ ಸರ್ಕಾರಿ ಹೆಂಡದ ಅಂಗಡಿಯಲ್ಲಿ ಬರ್ದಿರೋ ಅಂತ ಒಂದು ಬೋರ್ಡ್ ಇಲ್ಲಿ ಹಾಕೊಂಡಾರೆ. ಏನಂತ ಬರ್ದಾರೆ? ಮದ್ಯ ಖರೀದಿಗೆ ಮಾತ್ರ, Paytm ಅಲ್ಲೆಲ್ಲ ವ್ಯವಸ್ಥೆ ಮಾಡ್ಕೊಂಡಾರೆ. ಅದಕ್ಕೇನಂತಾರೆ, ಮಾರಾಟಕ್ಕೆ ಏನ್ ಬೇಕು ಅದ ಮಾಡ್ಕೊಂಡಿದ್ದಾರೆ. ಈ ಸಾರು ಯಾರ ಕಡೆ ಮಾರಾಟ ಮಾಡ್ತಾರೆ. ಇದು ಇವ್ರ ಸ್ವಂತದ್ದಲ್ಲ, ಇದು ಯಾರೋ ಬೇನಾಮಿ ಆಸ್ತಿ, ಯಾರೋ ಪೊಲಿಟಿಷಿಯನ್ ಕಡೆಯಿಂದ ಹಿಂಗ್ ಕಾಣ್ತಾರೆ. ಇವರು ಹೆಂಡ ಮಾರ್ತಾರೆ, ಪಬ್ಲಿಕ್ ಪ್ಲೇಸ್ ಅಲ್ಲಿ ಹೆಂಡ ಕುಡಿಯೋಂಗಿಲ್ಲ ಅಂತ ಕಂಡೀಷನ್ ಇಟ್ಬಿಟ್ಟು ಮಾರ್ತಿಲ್ಲ, ಸುಮ್ಮನ್ ಕೊಟ್ಟು ಕೊಟ್ಟು ಕಳಿಸ್ತಾರೆ. ಇವ್ರಿಲ್ಲೇ ಬೀದ್ ಬೀದಿಲಿ ಇವ್ರ ಅಂಗಡಿ ಪಕ್ಕದಲ್ಲೇ ಕೂತ್ಕೊಂಡು ಹುಚ್ಚಾಟ ಆಡ್ತಾರೆ. ನಿನ್ನೆ ಆಡಿದ ಹುಚ್ಚಾಟನ ಅಪ್ಲೋಡ್ ಮಾಡಿದೀನಿ ನೋಡ್ರಿ ವಿಡಿಯೋದಲ್ಲಿ. ಈ ಸಾಹೇಬ್ರು ಈಗಿನ್ನೂ ನಾನು ಮುಂದಗಡೆ ಎಷ್ಟೊಂದ್ ಜನ ತಗೊಂಡ್ರು ಒಬ್ರಿಗೂ ಹೇಳಿಲ್ಲ ಇವರು ಪಬ್ಲಿಕ್ ಪ್ಲೇಸ್ ಅಲ್ಲಿ ಹೆಂಡ ಕುಡಿಯೋಂಗಿಲ್ಲ ಅಂತ ಅಂತ ಅಂದ್ಬಿಟ್ಟು. ಇವ್ರು ಬೇಜವಾಬ್ದಾರಿಗೆ ಏನ್ ಮಾಡೋಣ ಈಗ? ನಮ್ಮ ಸಂವಿಧಾನದಲ್ಲಿ ಏನಂತ ಬರ್ದಾರೆ? ನಿಮ್ಮ ಜವಾಬ್ದಾರಿಗಳು, ಮೂಲಭೂತ ಜವಾಬ್ದಾರಿ ಅಂತಾರೆ. ಮಾಡ್ತಾ ಇದ್ದೀರಪ್ಪ ನೀವು? ಮಾಡ್ತಾ ಇದ್ದೀರಾ? ಮೂಲಭೂತ ಜವಾಬ್ದಾರಿ ಮಾಡ್ದಲ್ಲ ಹೋದ್ರೆ ಏನೈತೆ? ನಿಮ್ ಮೇಲೆ ಕೇಸ್ ಆಯ್ತದೆ ಅಲ್ವಾ? ನಿಮ್ಮ ಹೆಸರೇನು ನೋಡ್ರಿ? ಎಂತ? ಲಕ್ಷ್ಮಣ. ನೋಡ್ರಪ್ಪ, ಪಕ್ಕದಲ್ಲಿ ಅರುಣ, ಕಿರಣ. ಕಿರಣ ಅಲ್ಲ, ನೀನ್ ಅರುಣ ಕಣಪ್ಪ. ಏ ಒಂದು ತರ ಕಾಣ್ತಿಬ್ರು ನೋಡಿ. ಹಿಂಗೆಲ್ಲ ಉಂಟು ಅಂಗಡಿಗಳು. ಫಸ್ಟ್ ಆಫ್ ಆಲ್ ಈ ಬಿಲ್ಡಿಂಗೇ ಇಲ್ಲಿಗಲ್ಲು ಆಯ್ತಾ? ಈ ಬಿಲ್ಡಿಂಗೇ ಇಲ್ಲಿಗಲ್ಲು, ಹಿಂದಗಡೆ ಎಲ್ಲ ಒತ್ತುವರಿ ಮಾಡಿ ಕಟ್ಟಿರೋದು. ಆ ಇಲ್ಲಿಗಲ್ ಬಿಲ್ಡಿಂಗ್ ಅಲ್ಲಿ ಸರ್ಕಾರಿ ಹೆಂಡದ ಅಂಗಡಿ ಬೋರ್ಡ್ ಎಲ್ಲ ಇನ್ನೊಂದು ಅಳ್ಸೋಗದೆ, ಬೋರ್ಡೇ ಅಳ್ಸಿ ಹಾಕೊಂಡವ್ರೆ ಆಯ್ತಾ? ಹಿಂದಗಡೆ ಏನಾರು ಬರ್ದವ್ರೇನೋ ಬೋರ್ಡ್ ನೋಡೋಣ ಇರ್ರಿ. ಅಲ್ಲಿ ಹಿಂದಗಡೆ ಒಂದಿದೆ. ಹಾ, ಇಲ್ಲೇ ಉಂಟಲ್ಲ, ಮದ್ಯ ಮಾರಾಟ ಮಳಿಗೆ ಬರ್ಕೊಂಡಿದ್ದಾರೆ. ಮದ್ಯ ಮಾರಾಟ ಮಳಿಗೆ ಅಂತ ಬರ್ಕೊಂಡಿದ್ದಾರೆ. ಆದ್ರೆ ಇವರು ಪಬ್ಲಿಕ್ ಪ್ಲೇಸ್ ಅಲ್ಲಿ ಹೆಂಡ ಕುಡಿಯೋಂಗಿಲ್ಲ ಅಂತ ಅನ್ಬಿಟ್ಟು ಇವ್ರು ಮಾಡ್ತಿರೋ ಸೀಲ್ಡ್ ಪ್ಯಾಕೆಟ್ಗಳು, ಬಾಟಲ್ಗಳು ಒಂದಕ್ಕೂ ಅವರು ಏನು ಹೇಳ್ತಿಲ್ಲ ಯಾರಿಗೂ. ಪಬ್ಲಿಕ್ ಹಳ್ಳಿ ಜನಗಳಿಗೆ ಯಾರು ತಗೊಂಡೋಗ್ತಾರೆ ಹೆಂಡ ಕುಡುಕರು, ಅವ್ರಿಗೊಬ್ರಿಗೂ ಹೇಳ್ತಿಲ್ಲ. ನಿನ್ನೆ ಆಗಿದ್ರೆ ರಂಪದ್ದೇನಿದೆಯಲ್ಲ, ಆ ರಂಪಕ್ಕೆ ಇದು ಕಾಸ್ ಆಫ್ ಆಕ್ಷನ್ ಆಗುತ್ತೆ ಕೋರ್ಟ್ ಟರ್ಮ್ಸ್ ಅಲ್ಲಿ. ಸಾಕ್ಷಿ ಅಲ್ಲ ಕಣೋ, ಕಾಸ್ ಆಫ್ ಆಕ್ಷನ್ ಅಂತ ಇಂಗ್ಲಿಷ್ ಅಲ್ಲಿ ಅಂತಾರೆ. ಅದಕ್ಕೆ ಏನಂತಾರೆ ಕನ್ನಡದಲ್ಲಿ ಪತ್ತೆ ಮಾಡು. ಕಾರಣ ಕಾರಣ ಆಯ್ತಾ? ಬೀದ್ ಬೀದಿಲೆಲ್ಲ ಇಲ್ಲೆಲ್ಲ ಸರ್ಕಾರದಲ್ಲಿ ಇಲ್ಲಿ ನೋಡ್ರಿ, ಈ ಇಲ್ಲಿಗಲ್ ಮಳಿಗೆಗೆ ಇಲ್ಲಿ ಕಟ್ಟೆ ಒಂದ್ ಮಾಡ್ಕೊಂಡಿದ್ದಾರೆ. ಹೆಣ್ ಕುಡ್ಕರೆಲ್ಲ ಕೂತ್ಕೊಳ್ಳೋ ಅಂತ ಜಾಗ ಇದು. ಇವ ಅವನು ಕಟ್ಟಿದಾನಲ್ಲ ಇಲ್ಲಿಗಲ್ ಮಳಿಗೆನ, ಈ ತರ ಎಲ್ಲ ಈ ತರ ಶೆಡ್ ತರ ಮೇಲ್ಗಡೆ. ಅವನು ಸೂಪರ್ ಹೆಣ್ ಕುಡ್ಕ. ಆ ಸೂಪರ್ ಹೆಣ್ ಕುಡ್ಕ ಏನ್ ಮಾಡಿದಾನೆ, ದೇವರಾಜಣ್ಣನ ಮಗ, ಲೇಟ್ ದೇವರಾಜಣ್ಣನ ಮಗ, ಅಣಿಗ್ನಳ್ಳಿ, ಬಾಲಾಜಿನಗರ, ಎಲ್ಲೋ ಒಂದಕ್ಕೆ ಸೇರ್ಕತಾರೆ ಒಟ್ಟಿಗೆ ಅಕ್ಕಪಕ್ಕದ ಊರುಗಳವರೆಡು. ಇಂಥ ಕಟ್ಟೆ ಬೇರೆ ಮಾಡಿಸ್ಕೊಟ್ಟಿದ್ದಾರೆ ಇಲ್ಲಿ. ಈ ಕಟ್ಟೆ ಮೇಲ್ಗಡೆ ಸಾಯಂಕಾಲದ ಹೊತ್ತು ಅಲ್ಲಿಂದ ಇಲ್ಲಿ ತನಕ ಪುಟ್ಟಿಗೆ ಇಂತಿಂತ ಹೆಣ್ ಕುಡ್ಕರು ಕೂತಿರ್ತಾರೆ.
ಸದ್ಯಕ್ಕೆ ನಿನ್ನೆ ಜೀಪ್ ಬಂದ್ಬಿಟ್ಟು ಒಬ್ರನ್ನ ಕೂರ್ಸ್ಕೊ ಹೋಯ್ತಲ್ಲ, ಹಂಗಾಗಿ ಒಬ್ರು ಮಾತಾಡ್ತಿಲ್ಲ. ಇಲ್ಲದೆ ಹೋಗಿದ್ರೆ ಇಲ್ಲಿ ಬಹಳ ನಡೆದಿರೋದು ಕತೆಗಳು. ಇಲ್ಲಲ್ಲ, ಈಗ ನಾ ಇಲ್ಲಿ ಬಂದ್ನಲ್ಲ, ಅದಕ್ಕೆ ಗಾಯಬಾದ್ರು ಎಲ್ಲರೂ ಜನ, ಓಡೆ ಹೋದ್ರು ಮನೆಗೆ. ಹೆಂಡದ ಅಂಗಡಿ ಮುಂದಿಂದ ಇಲ್ಲಿಂದ ಓಡೆ ಹೋದ್ರು, ಸುಮಾರು ಜನ ಓಡೋದ್ರು. ಈಗ ಮಧ್ಯಾಹ್ನ 2 ಗಂಟೆ, 2 ಗಂಟೆ ಟೈಮು. ಹಂಗಾಗಿ ಎಲ್ಲ ಊಟಕ್ಕೆ ಹೋಗಿದ್ದಾರೆ. ಊಟ ಮಾಡ್ಕೊಂಡ್ ಮಾಡ್ಕೊಂಡ್ ಕುಡಿಯೋಕೆ ಹೆಂಡದ ಜೊತೆ ಇನ್ನೇನಾದ್ರು ತಿನ್ಕೊಂಡು ತಿನ್ನಕ್ ಹೋಗಕ್ಕೆ ಇಲ್ಲೆಲ್ಲ ಹೋಗಿದ್ದಾರೆ. ಈ ಹಾಳು ಗಂಗನಾಳ್ ಸರ್ಕಲ್ ಅಲ್ಲಿ ಇದೆ ಭಾವಪೂರ್ಣ ಶ್ರದ್ಧಾಂಜಲಿ ಅಂತ ಪೋಲಿಂಗ್ ಡೇ ದಿನಾನೂ ಹಾಕೊಂಡಿದ್ರು ಇದನ್ನ. ಶ್ರೀ ದೇವರಾಜೇಗೌಡರು ಕೆಳಗಡೆ. ಏ ಇವ್ರದೇ ಇದು ಬಿಲ್ಡಿಂಗ್ ಓನರ್. ಅಯ್ಯಯ್ಯಪ್ಪ, ನನಗೆ ಗೊತ್ತಾಗದೆ ಹೋಯ್ತು. ಕೆಳಗಡೆ ಅದು ಹೆಸರು ಕಾಣಿಸ್ತಾ ಇರ್ಲಿಲ್ಲ. ಅದು ವೋಟಿಂಗ್ ಪೋಲಿಂಗ್ ಡೇ ದಿನ ಕಾಣಿಸ್ತಾ ಇರ್ಲಿಲ್ಲ. ಯಾರಪ್ಪ ಅನ್ಕೊಂಡಿದ್ದೆ ನಾನು. ಈ ಊರು ಕಾಣ್ತಿದ್ದಿದ್ದು ಒಂಥರ, ಈ ಫೋಟೋದಲ್ಲಿರೋದು ಇನ್ನೊಂಥರ, ಅದಕ್ಕೆ ಗೊತ್ತಾಗ್ಲಿಲ್ಲ ನನಗೆ. ಹಿಂಗೆ ಕತೆ ಈ ಹೆಂಡದ ಅಂಗಡಿ ಕತೆ, ಗಂಗನಾಳು ಸರ್ಕಲ್ ಅಲ್ಲಿ ಬಂದಿರೋ ಹೆಂಡದ ಅಂಗಡಿ ಕತೆ. ಇದನ್ನ ಬಂದ್ಬಿಟ್ಟು ಯಾರು ಬಂದ್ಬಿಟ್ಟು ಯಾವಾಗ ಬಂದ್ಬಿಟ್ಟು ಇದನ್ನ ಸೆಟ್ ರೈಟ್ ಮಾಡ್ತಾರೆ, ಲಾ ಅಂಡ್ ಆರ್ಡರ್ ಎಸ್ಟಾಬ್ಲಿಷ್ ಮಾಡ್ತಾರೆ, ಇಲ್ಲಿ ನೋಡೋಣಂತೆ.